ಸಣ್ಣರೇ ನಮಸ್ಕಾರ.
ನಮಸ್ಕಾರ.
ಇದು ಯಾವ ಬಳ್ಳಿ ರೀ?
ಇದು ಗದಗದ ಬಳ್ಳಿ ರೀ, ಗದಗದ ಬಳ್ಳಿ.
ಬಳ್ಳಿ. ಇದು ಗಜಗದ ಬಳ್ಳಿ. ಇದು ಬಟಾನಿಕಲ್ ನೇಮ್ ಏನಾದ್ರು ಗೊತ್ತನ್ರಿ ನಿಮ್ಗೆ?
ಈ ಸೊಪ್ಪನ್ನು ಮೊಸರಿ ಕೆನೆ ಮೊಸರಿನ್ಯಾಗ ಕೆನೆ ಕೆನೆ ಮೊಸರಿನಲ್ಲಿ ಅರ್ತಿ ಮಾಡ್ಬೇಕ್ರಿ.
ಕೆನೆ ಮೊಸರಿನಲ್ಲಿ. ಹಾಂ ಹಾಂ ಅರ್ದು.
ಅರಿಬೇಕು, ಕಲ್ಬತ್ನ್ಯಾಗ ಅರಿಬೇಕು.
ಹ್ಞೂ
ಅರಿದು ಮುಟ್ಟ ಬಿಳೆ ಮುಟ್ಟು ಅತಿ ಸಾರ ಹೆಣ್ಣುಮಕ್ಕಳಿಗೆ ಹೋಗೋ ಹೋಗತ್ತೆ ಬಿಳೆ ಮುಟ್ಟಿಗೆ
ಬಿಳೆ ಮುಟ್ಟು. ಈ ಗಜಗದ ಸೊಪ್ಪು ಮತ್ತು ಮೊಸರು ಎರಡು ಕೂಡಿ ಅರಿಬೇಕು.
ಮೊಸರು ಅರ್ತಿ ಮಾಡ್ಬೇಕು ಕಲ್ಬತ್ನ್ಯಾಗ.
ಅರ್ದು. ಹ್ಞೂ
ಅರಿದು ಒಂದು ಸ್ವಲ್ಪ ನೀರು ಹಾಕ್ಬೇಕ್ರಿ,
ಸ್ವಲ್ಪ ಒಂದು ಎರಡು ಹನಿ.
ಕಾದ ಆರಿದ ನೀರು.
ಹಾಂ
ಅಂದ್ರೆ ಸೊಪ್ಪು
ಹಾಂ
ಸೊಪ್ಪಿನ ಪ್ರಮಾಣ ನೋಡ್ಕೊಂಡು ನೀರು ಹಾಕ್ಬೇಕು.
ಹಾಂ ನೀರು
ನೀರು ಹಾಕಿ ಅರ್ತಿ ಮಾಡಿ ಸೋಸಿ ಈ ಬಿಳೆ ಮುಟ್ಟು ಆಗುವ ಸ್ತ್ರೀಯರಿಗೆ ಕೊಟ್ಟನಂದ್ರೆ ನಾಲ್ಕರಿಂದ ಐದು ದಿವ್ಸ ಕೊಟ್ಟನಂದ್ರೆ ಬಿಳೆ ಮುಟ್ಟು, ನಾಲ್ಕರಿಂದ ಐದು ದಿವ್ಸ ಕೊಟ್ರೆ ಬಿಳೆ ಮುಟ್ಟು ಸಂಪೂರ್ಣ ವಾಸಿ.
ಸಂಪೂರ್ಣ ವಾಸಿ ಆಗುತ್ತೆ. ಹ್ಞೂ ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.
ಅಲ್ಲೇ ಇತ್ತು ರೀ.
ಕಣ್ಣಿಂದ ಒಂದು ಹೇಳ್ತಾರೆ, ಕಣ್ಣಿಂದ ಒಂದು ಐತ್ರಿ, ಅದು ಮುಂದೆ ಹೋಗೋದು ಕಣ್ಣಿಂದ.
ಹಾಂ ಹಾಂ ಹ್ಞೂ ಹಾಂ
ನೋಡ್ರಿ,
ಹಾಂ ಬರ್ರಿ, ಬರ್ರಿ ಬಸಣ್ಣರ. ಇದು ಯಾವ ಗಿಡ ಅಂತಾರ್ರಿ?
ಇದು ಕಣಗ್ಲಾಗ ಹಳ ಹಳದಿ ಕಣಗ್ಲ ಅಂತಾರೆ.
ಹಾಂ, ಅದೇ ಕಣಗಿಲ.
ಹಾಂ,
ಹ್ಞೂ ಇದು ಯಾವ್ದಕ್ಕೆ ಉಪಯೋಗಕ್ಕೆ ಬರುತ್ತೆ?
ಇದು ಅತಿ ಸಾರ ಮುಟ್ಟಿಗೆ ಬರ್ತೈತ್ರಿ.
ಹಾಂ, ಅನಿಯಮಿತ ಮುಟ್ಟು.
ಹ್ಞೂ ರೀ.
ಅನಿಯಮಿತ ಮುಟ್ಟಿಗೆ ಇದನ್ನ ಮಾಡುವ ವಿಧಾನ?
ಹ್ಞೂ, ವಿಧಾನ ಅಂದ್ರೆ ಒಂದು ಬೆಟ್ಟಿಗೆ ಬೆಲ್ಲ ತೊಗೋಬೇಕ್ರಿ.
ಬೆಲ್ಲ.
ಬೆಲ್ಲ ಬೆಲ್ಲ ಸಣ್ಣಗೆ ಜಜ್ಜಿ ಇದರ ಹಾಲನ್ನು ಎರಡು ಮೂರು ಹನಿ ಬೆಲ್ಲದಾಗ ಕುಡಿಸಿ ಶೇಂಗಾದ ಕಾಳಿನ ಪ್ರಮಾಣ ಮೂರರಿಂದ ನಾಲ್ಕು ದಿವಸ ಐದು ದಿವಸ ಕೊಟ್ವಿ ಅನ್ನಂದ್ರೆ ಮುಟ್ಟಿನ ಸಮಸ್ಯೆ
ಬೆಲ್ಲ. ಹಾಂ, ಹಾಲನ್ನು. ಹನಿ. ಹ್ಞೂ ಹಾಂ, ಅನಿಯಮಿತ ಮುಟ್ಟು ಸಂಪೂರ್ಣ ಗುಣ ವಾಸಿ ಆಗತ್ತೆ.
ಸಂಪೂರ್ಣ ಅವಶ್ಯಕ.
ಸಂಪೂರ್ಣ ವಾಸಿ ಆಗತ್ತೆ. ಹ್ಞೂ ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.
ಎರಡು ವಿಡಿಯೋ ಹಾಕ್ತೀನಿ
ದಿಂಡೂರು ದೋಣಿ ತಾಂಡ, ಕಪ್ಪತ್ತಗುಡ್ಡ ಮಲ್ಲೇಶ್ವರ ದೇವಸ್ಥಾನ. ಇದು ಕಾಲು ಮುರುಕಿನ ಗಿಡ ಅಂತಾರೆ ಇದಕ್ಕೆ.
ಇದಕ್ಕೆ.
ಆಡು ಭಾಷೆ ಒಳಗೆ ಕಾಲು ಮುರುಕಿನ ಗಿಡ.
ಕಾಲು ಮುರ್ಕಿನ ಗಿಡ.
ಹ್ಞೂ,
ಈ ಕಾಲು ಹೆಂಗೆ ಮುರಿದ್ರೂ ಇದು ಹತ್ತುತ್ತೆ.
ಈ ಸೊಪ್ಪನ್ನು ಕ್ರಮಬದ್ಧವಾಗಿ ತಗೊಂಡು ಮತ್ತು ಮೆಣಸು, ಕಾಳು ಮೆಣಸು, ಕಾಳು ಪ್ರಮಾಣ ಚ ಶೇಂಗಾದ ಕಾಳಿನ ಪ್ರಮಾಣ.
ಹ್ಞೂ ಕಾಳು ಮೆಣಸು ಪ್ರಮಾಣ ಪ್ರಮಾಣ. ಅಲ್ಲ, ಏನೇನು ಹಾಕ್ತೀರಿ ಇದಕ್ಕೆ?
ಇದಕ್ಕೆ ಕೆಂಪು ಜೋಳದ ಕಾಳು, ಕಾಳು ಮೆಣಸು, ಶುಂಠಿ, ಲವಂಗ, ಹರಿದ ಹಚ್ಚಗನ ಸೊಪ್ಪು, ಹರಿದ ಹಚ್ಚಗನ ಸೊಪ್ಪು, ಇಷ್ಟು ಕೂಡಿಸಿ ನುಣ್ಣಾಗಿ ಕಲವತ್ತಿನಲ್ಲಿ ಅರಿಬೇಕು ರೀ.
ಹ್ಞೂ ಹ್ಞೂ ಶುಂಠಿ, ಲವಂಗ, ಸೊಪ್ಪು ಸೊಪ್ಪು. ಹ್ಞೂ ಹ್ಞೂ ಮಿಕ್ಸಿಯಾಗಲ್ಲ, ಕಲಬತ್.
ಮತ್ತು ಕಲಬತ್ತು ಅಂದ್ರೆ ಕಲ್ಲಿನ ಅರಿಬೇಕು.
ಹ್ಞೂ ಅದ ಅದ ಅದೇ. ಹಾಂ ಹಾಂ
ಇದು ಕೆಬ್ಬಣ ಮುಟ್ಟಿಸ್ಬಾರ್ದು ರೀ ಇದಕ್ಕೆ.
ಹಾಂ ಹಾಂ ಹಾಂ
ಆಯುರ್ವೇದಿಕ್ಕಲ್ಲ, ಕೆಬ್ಬಣ ಮುಟ್ಸಿದ್ವಿ ಅಂತಂದ್ರೆ ನಾವು ಏನೋ ಮಾಡಿದ್ರೂ ಫಲ ಕೊಡೋಂಗಿಲ್ಲ, ಫಲ ಕೊಡೋಂಗಿಲ್ಲ.
ಹಾಂ ಮಾಡಿದ್ರನ ಟೇಸ್ಟ್ ಕೊಡ ಕೊಡ.
ಅದಕ್ಕೆ ಕಲ್ಬತ್ತಿನಾಗ ಅರ್ಧ ಶೇಂಗಾದ ಕಾಳಿನ ಪ್ರಮಾಣ ಇಪ್ಪತ್ತ ಎಂಟು ದಿವಸ ಕೊಡ್ಬೇಕು ರೋಗಿಗಳಿಗೆ.
ಹ್ಞೂ ಇಪ್ಪತ್ತೆಂಟು ದಿವಸ.
ಇಪ್ಪತ್ತೆಂಟು ದಿವಸ ರೋಗಿಗಳಿಗೆ ಕೊಡಕ ಕೊಡ್ಬೇಕು. ಅವಕ್ಕೆ ಪಥ್ಯ
ಹ್ಞೂ
ಅಕ್ಕಿ ಅನ್ನ, ಮಂಡಕ್ಕಿ, ಅವಲಕ್ಕಿ, ಕರಿದ ಪದಾರ್ಥ ಬಿಟ್ಟು ಬಿಡ್ಬೇಕು, ಬಿಡೋದು.
ಹಾಂ ಮಿಕ್ಕಿದ್ದೆಲ್ಲ ಊಟ ಮಾಡ್ಬೋದು.
ಹ್ಞೂ ಚಪಾತಿ, ಸಜ್ಜಕ, ಹ್ಞೂ ಹಿಂದಿ ಪದಾರ್ಥ ವರ್ಜ್ಯ ಮಾಡು.
ಜಲ್ದಿ ಪದಾರ್ಥ ವರ್ಜ್ಯ. ವರ್ಜ್ಯ. ಇದು ಆಡು ಭಾಷೆದಾಗ ಕಾಲು ಮುರ್ಕೊಂಡ್ ಗಿಡ ಅಂತಾರೆ.
ಕಾಲು ಮುರ್ಕನ ಗಿಡ ಅಂತ.
ಕಾಲು ಮುರ್ಕೊಂಡ್ ಗಿಡ.
ಹ್ಞೂ ಇದಕ್ಕೆ ಬಳ್ಳಿ ಬಡಕ್ಲ ಏನಾರ ಹಬ್ಬಿದ್ವು ಅಂತಂದ್ರೆ ಆ ಗಿಡ ನಾಶ ಆಕಿರ್ತೈತಲ್ಲ ರೀ, ಅದನ್ನು ಬಯಲು ಮಾಡಿ ಅದನ್ನೇನೆಲ್ಲ ಅದಕ್ಕೆ ರಕ್ಷಣೆ ಕೊಡ್ತೀವಿ ನಾವು.
ಹ್ಞೂ ಹಾಂ ಬೆಳಿಬೇಕು ಬೆಳಿಬೇಕು.
ಬೆಳಿಬೇಕಲ್ರಿ ಅದು. ಮತ್ತು ಬೆಳೆಸ ಬೆಳೆಸ್ತೀವಿ ರೀ ನಾವು, ಬೆಳೆಸಿ ಬಳಸಿ ಉಳಿಸ್ತೀವಿ.
ಹ್ಞೂ
ಹಿಂದಿನವ್ರಿಗೆ ಬೇಕಲ್ರಿ ಮತ್ತೆ.
ಹೌದು.
ಮತ್ತು ಹಾಗಾದ್ರೆ ನಾವು ಬ ಬೆಳೆದದ್ದು ಬಳಸ್ಕೊಂತ ಹೋಗಿಬಿಟ್ಟಿವಿ ಅಂತಂದ್ರೆ ಬೆಳ್ಸೋರು ಯಾರು?
ಹಾಂ ಬೆಳ್ಸಾರ
ಇದಕ್ಕೆ ರಕ್ಷಣೆ ಕೊಡೋ ಕೊಡ್ಬೇಕ್ರಿ ನಾಟಿ ವೈದ್ಯ.
ಅಡ್ಡಿ ಇಲ್ಲ. ಒಂದು ಹೊಸ ಗಿಡನ ನೀವು ತೋರಿಸಿದಕ್ಕೆ ಬಸಣ್ಣರಿಗೆ ಧನ್ಯವಾದಗಳು.
ನಮಸ್ಕಾರ. ರೋಣದಾಗ ಭಾಳ ತೋರಿಸಿದ್ರು. ರೋಣ ಮಂದಿ ಬಂದಿದ್ರು ಒಂದು ಒಂದು ಸಲ ಕ್ಯಾಂಪಿಗೆ ಭಾಳ ಮಂದಿ ಬಂದಿದ್ರು. ಜಗ್ಗು ಮಾಡಿ ಕೊಟ್ಟಿವಿ ಎಲ್ಲ. ಇನ್ನೊಂದು.
ಇದೇನು ಬೆಳಿಬೇಕು, ಇದು ಒಂದ ಐತಿ. ಕಡೆ.